ಒಮ್ಮೆ ಪಾರ್ಲಿಮೆಂಟ್ ಮಂಜೂರು ಮಾಡಿದ ಮೇಲೆ 5,300 ಕೋಟಿಯಲ್ಲಿ 53 ಪೈಸಾ ಕೂಡ ನೀವು ಕೊಡದೆ ಮಧ್ಯ ಕರ್ನಾಟಕಕ್ಕೆ ಮಾಡಿರುವುದು ಅನ್ಯಾಯ ಅಲ್ವಾ? ಅತಿ ಹೆಚ್ಚು ತೆರಿಗೆ ಕಟ್ ಮಾಡಿದ್ದು, ತೆರಿಗೆಯಲ್ಲಿ ಪಾಲನ್ನ ಕಟ್ ಮಾಡಿದ್ದು ಕರ್ನಾಟಕಕ್ಕೆ. ಇದರಲ್ಲಿ 6,000 ಕೋಟಿ ಇದೆಯಲ್ಲ ಫೈನಲ್ ರಿಪೋರ್ಟ್ ಅಲ್ಲಿ, 6,000 ಕೋಟಿಯಲ್ಲಿ 6 ಪೈಸಾನಾದ್ರೂ ಕೊಟ್ಟಿದ್ದೀರಾ ತಾವು?
ಕರ್ನಾಟಕಕ್ಕೆ ಮೋದಿ ಸರ್ಕಾರ ಮಾಡಿರುವ ಅನ್ಯಾಯ ಹಾಗೂ ಆ ಬಗ್ಗೆ ಮೋದಿ ಸರ್ಕಾರ ಹಸಿ ಹಸಿ ಸುಳ್ಳುಗಳನ್ನ ಹೇಳ್ತಾ ಇರುವಂತಹ ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಅಂಕಿಅಂಶಗಳು ಹಾಗೂ ನಿಖರ ಮಾಹಿತಿಯ ಜೊತೆಗೆ ಮೋದಿ ಸರ್ಕಾರ ಮಾಡಿರುವಂತಹ ಅನ್ಯಾಯಕ್ಕೆ ಕನ್ನಡಿ ಹಿಡಿದಿದ್ದಾರೆ. ಅದು ಎಷ್ಟು ಪರಿಣಾಮಕಾರಿಯಾಗಿದೆ ಅಂತ ಅಂದ್ರೆ, ಮೋದಿ ಸರ್ಕಾರ ಈ ವಿಚಾರದಲ್ಲಿ ಸಂಪೂರ್ಣವಾಗಿ ಕಂಗೆಟ್ಟಿದೆ, ಹಿಂಜರಿದಿದೆ, ಉತ್ತರಿಸೋದಿಕ್ಕೆ ಹೆಣಗಾಡ್ತಾ ಇದೆ. ನಿರ್ಮಲಾ ಸೀತಾರಾಮನ್ ಅವರು ಬೆಂಗಳೂರಿಗೆ ಬಂದ್ ಹೋದ ಬೆನ್ನಿಗೆ ಸಿಎಂ ಸಿದ್ದರಾಮಯ್ಯ ಹೇಳಿದ್ದೇನು, ಶನಿವಾರ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ದೇನು, ಅದೇ ಶನಿವಾರ ಬೆಂಗಳೂರಿನಲ್ಲೇ ಇದ್ದಂಥ ನಿರ್ಮಲಾ ಸೀತಾರಾಮನ್ ಹೇಳದೆ ತಪ್ಪಿಸಿಕೊಂಡಿದ್ದೇನು, ಹೇಗೆ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮೋದಿ ಸರ್ಕಾರವನ್ನ ಹಿಮ್ಮೆಟ್ಟಿಸಿದೆ, ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂತಹ ಅನ್ಯಾಯಗಳ ಸತ್ಯಾಸತ್ಯತೆ ತಿಳಿಯಲು ಜಾಗೃತ ಕರ್ನಾಟಕ ಸಂಘಟನೆ ಶನಿವಾರ ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಮುಖಾಮುಖಿ ಬಹಿರಂಗ ಚರ್ಚೆಯಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕೇಂದ್ರದಿಂದ ರಾಜ್ಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯಗಳ ಬಗ್ಗೆ ವಿವರಿಸಿದರು. ಬಹಿರಂಗ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಿಕ್ಕೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರನ್ನ ಕೂಡ ಆಹ್ವಾನಿಸಲಾಗಿತ್ತು. ಆದ್ರೂ ಬೆಂಗಳೂರಿನಲ್ಲಿಯೇ ಇದ್ರು, ಅವರಲ್ಲಿ ಭಾಗವಹಿಸಲಿಲ್ಲ. ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದಂಥ ಅವರಿಗೆ ಯಾಕೆ ಬಹಿರಂಗ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಎದುರಾಯಿತು. ಅದಕ್ಕೆ ಉತ್ತರಿಸೋದಕ್ಕೆ ಅವರು ನಿರಾಕರಿಸಿದ್ರು. ಬದಲಾಗಿ ಆ ರಿಪೋರ್ಟರ್ ಹೆಸರು ಮತ್ತು ಆಕೆ ಪ್ರತಿನಿಧಿಸುವ ಮಾಧ್ಯಮ ಸಂಸ್ಥೆ ಹೆಸರನ್ನ ತಿಳಿಸೋದಕ್ಕೆ ಹೇಳಿದ್ರು.
Ma'am, I think
No, let me hear you, Aman. What my responsibility? Has she told you from where is she?
We would like to know your name and the media house before you ask the question, please.
ಬೆಂಗಳೂರಿನಲ್ಲಿಯೇ ಇದ್ದು ಚರ್ಚೆಗೆ ನಿರ್ಮಲಾ ಸೀತಾರಾಮನ್ ಬಾರದೇ ಇದ್ದಾಗ ಕೃಷ್ಣ ಬೈರೇಗೌಡ ಚರ್ಚೆಯಲ್ಲಿ ಪಾಲ್ಗೊಂಡು ಮೋದಿ ಸರ್ಕಾರದ ನೀರಿಳಿಸುವಂತಹ ಸತ್ಯಗಳನ್ನ ಹೇಳತೊಡಗಿದ್ರು. ಕೇಂದ್ರದಿಂದ ಪರಿಹಾರ ಸಿಗ್ತಾ ಇಲ್ಲ, ಅದಕ್ಕೆ ಬದಲಾಗಿ ಅವಮಾನಗಳ ಸರಮಾಲೆ ಸಿಗ್ತಾ ಇದೆ. ಈಗ ಇದನ್ನ ಚರ್ಚೆಗೆ ಎತ್ತುತ್ತಾ ಇರೋದು ಚುನಾವಣೆ ಕಾರಣಕ್ಕಾಗಿ ಅಲ್ಲ ಅಂತ ಕೃಷ್ಣ ಬೈರೇಗೌಡ ಸ್ಪಷ್ಟವಾಗಿ ಹೇಳಿದ್ರು. 16ನೇ ಹಣಕಾಸು ಆಯೋಗ ರಚನೆಯಾಗಿದೆ. ಕೆಲವೇ ದಿನಗಳಲ್ಲಿ ತೆರಿಗೆ ಹಂಚಿಕೆ ವಿಷಯದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ. ಆ ತೀರ್ಮಾನಕ್ಕೆ ಮೊದಲು ರಾಜ್ಯದ ವಿಚಾರಗಳನ್ನ ಪ್ರಭಾವಯುತವಾಗಿ ಪ್ರತಿಪಾದಿಸಬೇಕು ಅನ್ನೋದು ಇದನ್ನ ಈಗ ಎತ್ಕೊಳ್ತಾ ಇರೋದ್ರ ಉದ್ದೇಶ ಅಂತ ಹೇಳಿದ್ದಾರೆ ಕೃಷ್ಣ ಬೈರೇಗೌಡ. ಕಳೆದ ಸಲ ಹಣಕಾಸು ಆಯೋಗದಿಂದ ಅನ್ಯಾಯವಾದ ಹಾಗೆ ಈ ಬಾರಿನೂ ಆಗಬಾರ್ದು ಅನ್ನೋದಾದ್ರೆ ಇದು ಸಾರ್ವಜನಿಕ ವಲಯದಲ್ಲಿಯೂ ಕೂಡ ಚರ್ಚೆ ಆಗಬೇಕು. ಆಗ ಹಣಕಾಸು ಆಯೋಗದವರು ಎಚ್ಚೆತ್ತುಕೊಂಡು ಗೌರವಯುತವಾಗಿ ನಮಗೆ ನಮ್ಮ ಪಾಲನ್ನು ಕೊಡೋದು ಸಾಧ್ಯ ಇದೆ ಅಂತ ಹೇಳಿದ್ರು. ಕೇಂದ್ರದಿಂದ ರಾಜ್ಯಕ್ಕೆ ಹೇಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನ ಎಳೆ ಎಳೆಯಾಗಿ ವಿವರಿಸಿದಂತಹ ಕೃಷ್ಣ ಬೈರೇಗೌಡ PPT presentation ಮೂಲಕ ದಾಖಲೆಗಳ ಸಹಿತ ಜನರೆದುರು ವಿಷಯವನ್ನ ಇಟ್ರು.
ಅಂಕಿಅಂಶಗಳ ಸಹಿತ ಕೇಂದ್ರದ ಮೋಸಗಳನ್ನ ವಿವರಿಸಿದ್ರು. ಅವರು ವಿವರಿಸಿದಂತಹ ಅಂಶಗಳಂದ್ರೆ ತೆರಿಗೆ ಹಂಚಿಕೆಯಲ್ಲಿ ರಾಜ್ಯಕ್ಕೆ ಆಗ್ತಾ ಇರುವಂತಹ ಮೋಸ, ಬರ ಪರಿಹಾರ ಸಂಬಂಧ ಬಿಜೆಪಿ ನಾಯಕರು ಹೇಳ್ತಾ ಇರುವಂತಹ ಸುಳ್ಳುಗಳು, ನೀರಾವರಿ ಯೋಜನೆಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರುವಂತಹ ಅನ್ಯಾಯಗಳು. ತೆರಿಗೆ ವಿಚಾರವನ್ನ ವಿವರಿಸ್ತಾ ಮೊದಲು ಮೌಲ್ಯವರ್ಧಿತ ತೆರಿಗೆ ಅಥವಾ ವ್ಯಾಟ್ ಅಂತ ಇತ್ತು. ಆಗ ನಮಗೆ ಸ್ವಾಯತ್ತತೆ ಇತ್ತು. GST ಬಂದ ಮೇಲೆ ಸ್ವಾಯತ್ತತೆ ಹೋಯಿತು.
GST ಜಾರಿ ಆಗೋದಕ್ಕೆ ಮೊದಲು ಮೌಲ್ಯವರ್ಧಿತ ತೆರಿಗೆ ಅಂತ ಇತ್ತು, value added tax, VAT tax ಇತ್ತು. ವ್ಯಾಟ್ ಟ್ಯಾಕ್ಸ್ ಇದ್ದಾಗ ವ್ಯಾಟ್ ಎಷ್ಟು ಹಾಕಬೇಕು, ಎಷ್ಟು ಕಮ್ಮಿ ಮಾಡಬೇಕು, ಎಲ್ಲ ಸ್ವಾಯತ್ತತೆ ನಮ್ಮ ರಾಜ್ಯಕ್ಕೆ ಇರ್ತಾ ಇತ್ತು. ಆದ್ರೆ GST ಬಂದ ಮೇಲೆ ನಮ್ಗೆ ಸ್ವಾಯತ್ತತೆ ಇಲ್ಲ, ನಾವು GST ಕೌನ್ಸಿಲಲ್ಲೇ ತೀರ್ಮಾನ ಮಾಡಬೇಕು.
ವ್ಯಾಟ್ ಇದ್ದಾಗ ವರ್ಷನೂ 15%ರಷ್ಟು ತೆರಿಗೆ ವೃದ್ಧಿ ಇರ್ತಾ ಇತ್ತು. ವರ್ಷದಿಂದ ವರ್ಷಕ್ಕೆ ರಾಜ್ಯದಿಂದ GST ಸಂಗ್ರಹ 14%ರಷ್ಟು ಹೆಚ್ಚುತ್ತಾ ಇದೆ. ಆದ್ರೆ ರಾಜ್ಯಕ್ಕೆ ನೀಡುವಂಥ ಪಾಲು ಮಾತ್ರ ಕಡಿಮೆ ಆಗ್ತಿದೆ. GST ಜಾರಿ ಆದಾಗಿನಿಂದ ರಾಜ್ಯಕ್ಕೆ GST ಸಂಗ್ರಹದಿಂದ 4.92 ಲಕ್ಷ ಕೋಟಿ ರೂಪಾಯಿ GST ಆದಾಯ ಬರಬೇಕಿದ್ದು 3.26 ಲಕ್ಷ ಕೋಟಿ ರೂಪಾಯಿ ಮಾತ್ರ ಕೇಂದ್ರ ಸರ್ಕಾರ ಹಿಂದಿರುಗಿಸಿದೆ. 1.65 ಲಕ್ಷ ರೂಪಾಯಿ GST ಆದಾಯ ಖೋತಾದಲ್ಲಿ 1.06 ಲಕ್ಷ ಕೋಟಿ ರೂಪಾಯಿಗಳನ್ನ ನಷ್ಟ ಪರಿಹಾರವಾಗಿ ನೀಡಿದೆ. ಉಳಿದ 59,274 ಕೋಟಿ ರೂಪಾಯಿ GST ಆದಾಯ ಖೋತಾ ಆಗುವಂತಾಗಿದೆ. ಇನ್ನು ಮುಂದಿನ ವರ್ಷಗಳಲ್ಲಿ ನಮಗೆ ಪ್ರತಿ ವರ್ಷನೂ 30,000ರಿಂದ 35,000 ಕೋಟಿ GST ತೆರಿಗೆಯಲ್ಲಿ ಖೋತಾ ಆಗಲಿದೆ. ಯಾಕಂದ್ರೆ ಪರಿಹಾರವನ್ನೇ ನಿಲ್ಲಿಸಲಾಗಿದೆ. ತೆರಿಗೆ ಪಾಲಿನಲ್ಲಿ ದೇಶದಲ್ಲಿಯೇ ಅತಿ ದೊಡ್ಡ ಅನ್ಯಾಯವಾಗಿದ್ದು ಕರ್ನಾಟಕಕ್ಕೇನೆ. ಇದು ಎರಡನೇ ಅತಿ ಹೆಚ್ಚು ತೆರಿಗೆ ಕಟ್ಟುವಂತಹ ಕರ್ನಾಟಕಕ್ಕೆ ಆದಂತಹ ಸ್ಥಿತಿ.
14ನೇ ಹಣಕಾಸು ಆಯೋಗದಲ್ಲಿ 4.713 ನಮ್ಮ ರಾಜ್ಯಕ್ಕೆ ಕೇಂದ್ರದ ತೆರಿಗೆಯಲ್ಲಿ ಇಷ್ಟು ಪರ್ಸೆಂಟೇಜ್ ಬರ್ತಾ ಇತ್ತು. ಈ ಮೋದಿ ಸಾಹೇಬರು ರಚನೆ ಮಾಡಿದಂತ 15ನೇ ಹಣಕಾಸು ಆಯೋಗ ಏನ್ ಮಾಡ್ತೋ ಅದನ್ನ 3.617ಕ್ಕೆ ಇಳಿಸಿದ್ದಾರೆ. ಇದು ಎಷ್ಟು ಪರ್ಸೆಂಟೇಜ್ ಕಟ್ ಆಯ್ತು ಅಂದ್ರೆ 23% ಕಟ್ ಆಯ್ತು ನಮ್ಗೆ.
15ನೇ ಹಣಕಾಸು ಆಯೋಗ ಕೇಂದ್ರದಿಂದ ನೀಡುವ ಅನುದಾನದಲ್ಲಿ ರಾಜ್ಯದ ಪಾಲನ್ನ 14ನೇ ಹಣಕಾಸು ಆಯೋಗಕ್ಕಿಂತ 1.07%ರಷ್ಟು ಕಡಿತಗೊಳಿಸಿದ್ರಿಂದಲೂ ಆದಾಯ ಖೋತಾಗಿದೆ. 2020-21ರಿಂದ 2025-26ರವರೆಗೆ ಕನಿಷ್ಠ 62,098 ಕೋಟಿ ರೂಪಾಯಿ ಆದಾಯ ನಷ್ಟ ಉಂಟಾಗುವಂತಾಗಿದೆ. ಅಲ್ಲದೆ ಆಯೋಗ 2020-21ನೇ ಸಾಲಿಗೆ 5,495 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನ ರಾಜ್ಯಕ್ಕೆ ನೀಡುವಂತೆ ಸೂಚಿಸಿತ್ತು. ಜೊತೆಗೆ ಆಯೋಗದ ಅಂತಿಮ ವರದಿಯಲ್ಲಿ 6,664 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡುವಂತೆ ಕೂಡ ತಿಳಿಸಿತ್ತು. ಆದರೆ ಇದ್ಯಾವುದನ್ನು ಕೂಡ ಕೇಂದ್ರ ಸರ್ಕಾರ ನೀಡಿಲ್ಲ ಅಂತ ಹೇಳಿದರು. 13ನೇ ಹಣಕಾಸು ಆಯೋಗ ರಾಜ್ಯಕ್ಕೆ 32%ರಷ್ಟು ಡೆವಲ್ಯೂಷನ್ ಶಿಫಾರಸು ಮಾಡುತ್ತೆ. ನಮಗೆ 28%ರಷ್ಟು ಪಾಲು ಸಿಕ್ಕಿತ್ತು. 14ನೇ ಹಣಕಾಸು ಆಯೋಗ 42% ಶಿಫಾರಸು ಮಾಡಿತ್ತು. ಆಗ ಮನಮೋಹನ್ ಸಿಂಗ್ ಅವರು ಅಧಿಕಾರದಲ್ಲಿದ್ದರು. ಕೆಲವೇ ದಿನಗಳಲ್ಲಿ ಮೋದಿ ಸರ್ಕಾರ ಬಂತು. 42% ಕರ್ನಾಟಕಕ್ಕೆ ಕೊಡಬಾರ್ದು ಅಂತ ನಿರ್ಧರಿಸೋದಕ್ಕೆ ಹೊರಟಿದ್ದು ಇದೇ ಬಿಜೆಪಿ ಸರ್ಕಾರ. ನಮಗೆ ವಾಸ್ತವದಲ್ಲಿ ತಲುಪಿದ್ದು 35% ಮಾತ್ರ. 15ನೇ ಹಣಕಾಸು ಆಯೋಗ 41% ಡೆವಲ್ಯೂಷನ್ ಶಿಫಾರಸು ಮಾಡಿದೆ. ಸಿಕ್ಕಿರೋದು 30% ಮಾತ್ರ. ಕೇಂದ್ರ ಸರ್ಕಾರ ಸಂಗ್ರಹಿಸುವಂತಹ ಸೆಸ್ ಚಾರ್ಜ್ನಲ್ಲೂ ಕೂಡ ರಾಜ್ಯಕ್ಕೆ ಪಾಲ್ ನೀಡಬೇಕು. ಆದರೆ ರಾಜ್ಯಗಳಿಗೆ ಪಾಲ್ ಕೊಡೋ ಹಾಗಿಲ್ಲ ಅಂತ ಕೇಂದ್ರ ಸರ್ಕಾರ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿದೆ. ಪೆಟ್ರೋಲಿಯಂ ಉತ್ಪನ್ನಗಳ ಮೇಲೆ ತೆರಿಗೆಯನ್ನು ವಿಧಿಸಿದ್ರೆ ರಾಜ್ಯಗಳಿಗೆ ಪಾಲ್ ನೀಡಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಕೇಂದ್ರ ಸರ್ಕಾರ ಅದನ್ನ ಸೆಸ್ ಚಾರ್ಜ್ಗೆ ಸೇರಿಸಿದೆ. ಕೇಂದ್ರ ಸರ್ಕಾರ ಆದಾಯ ತೆರಿಗೆಯ ಹಲವು ವಿಭಾಗಗಳನ್ನ ಸೆಸ್ ಸರ್ಚಾರ್ಜ್ಗೆ ಸೇರ್ಪಡೆ ಮಾಡಿದ್ದು 2014ರಿಂದ 2024ರ ಅವಧಿಯಲ್ಲಿ ಈ ವಿಭಾಗದಲ್ಲಿ 34 ಲಕ್ಷ ಕೋಟಿ ಹಣ ಸಂಗ್ರಹ ಆಗಿದೆ. ಆದರೆ ರಾಜ್ಯ ಸರ್ಕಾರಗಳಿಗೆ ಇದರಲ್ಲಿ ಎಳ್ಳಷ್ಟು ಪಾಲಿಲ್ಲ. ಇದರ ಪರಿಣಾಮ ಈ ವಿಭಾಗದಲ್ಲಿ ರಾಜ್ಯಕ್ಕೆ ಒಟ್ಟಾರೆ ರೂಪಾಯಿ 1,85,468 ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ರು.
ವರ್ಸ್ಟ್ ಡ್ಯಾಮೇಜ್ ಯಾರಿಗೆ ಆಗಿದ್ದು ಅಂದ್ರೆ ಇಡೀ 30-31 ರಾಜ್ಯಗಳಲ್ಲಿ ವರ್ಸ್ಟ್ ಅಫೆಕ್ಟೆಡ್ ಕರ್ನಾಟಕ. ಇಷ್ಟು 23% ಕಟ್ ಮಾಡಿದ್ದು ಬೇರೆ ಯಾವ ರಾಜ್ಯಕ್ಕೂ ಇಲ್ಲ. The worst affected is Karnataka. So ಯಾಕಂದ್ರೆ ನೀವು ಅನ್ಕೊಂಬೋದು ಏನ್ 1% ಇಷ್ಟು ಅಂತ, ಆದ್ರೆ ಎಲ್ಲಾ ರಾಜ್ಯಗಳ ಪೈಕಿ ಅತಿ ಹೆಚ್ಚು ತೆರಿಗೆ ಕಟ್ ಮಾಡಿದ್ದು, ತೆರಿಗೆಯಲ್ಲಿ ಪಾಲನ್ನ ಕಟ್ ಮಾಡಿದ್ದು ಕರ್ನಾಟಕಕ್ಕೆ.
GST, ಹಣಕಾಸು ಆಯೋಗದ ಶಿಫಾರಸು, ಸೆಸ್ ಇದೆಲ್ಲವೂ ಸೇರಿ ಕರ್ನಾಟಕಕ್ಕೆ ವರ್ಷವೂ ಆಗ್ತಾ ಇರುವಂತಹ ನಷ್ಟ ಸುಮಾರು 52,000 ಕೋಟಿ ರೂಪಾಯಿ. ಇನ್ನು ನಿರ್ಮಲಾ ಸೀತಾರಾಮನ್ ಸುಳ್ಳುಗಳ ಬಗ್ಗೆ ಪ್ರತಿಕ್ರಿಯಿಸ್ತಾ ಫೈನಲ್ ರಿಪೋರ್ಟ್ನಲ್ಲಿ 2020-21ರ ಶಿಫಾರಸು ಕ್ಯಾರಿ ಓವರ್ ಆಗಿಲ್ಲ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. 2020-21ರ ಅವಧಿಯಲ್ಲಿ ಇರೋದೆಲ್ಲವೂ ಕ್ಯಾರಿ ಓವರ್ ಆಗಿದೆಯಾ ಅನ್ನೋದು ಕೃಷ್ಣ ಬೈರೇಗೌಡ ಅವರ ಪ್ರಶ್ನೆ. ವಾಸ್ತವದಲ್ಲಿ ಯಾವುದೂ ಕ್ಯಾರಿ ಓವರ್ ಆಗೋದಿಲ್ಲ, ಆ ವರದಿನೇ ಬೇರೆ ಈ ವರದಿನೇ ಬೇರೆ ಅಂತ ಹೇಳಿದರು. 2020-21ನೇ ಸಾಲಿನಲ್ಲಿ ಅಂತಿಮ ವರದಿಯನ್ನು ಹಣಕಾಸು ಆಯೋಗ ನೀಡಿರಲಿಲ್ಲ. 2021-26ರ ಫೈನಲ್ ರಿಪೋರ್ಟ್ ಈಗ ನಮ್ಮ ಮುಂದಿದೆ ಅಂತ ಹೇಳ್ತಾ ಇದ್ದಾರೆ. ವಾಸ್ತವದಲ್ಲಿ 2020-21ನೇ ಸಾಲಿಗೆ ಅನ್ವಯವಾಗುವಂತೆ ಒಂದು ವರದಿಯನ್ನು ಕೊಡಲಾಗಿತ್ತು. ಅಂತಿಮ ವರದಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಫೈನಲ್ ರಿಪೋರ್ಟ್ನಲ್ಲಿ 6,000 ಕೋಟಿ ರೂಪಾಯಿಗಳನ್ನ ಕರ್ನಾಟಕಕ್ಕೆ ನೀಡಬೇಕು ಅಂತ ಶಿಫಾರಸು ಮಾಡಲಾಗಿದೆ. 6,000 ಕೋಟಿಯಲ್ಲಿ 6 ಪೈಸೆ ಏನಾದರೂ ಕೊಟ್ಟಿದ್ದೀರಾ? ಇದನ್ನಾದ್ರೂ ಅನುಷ್ಠಾನ ಮಾಡಬಹುದಲ್ಲ ಅಂತ ಕೃಷ್ಣ ಬೈರೇಗೌಡ ಕೇಳಿದ್ರು.
6,000 ಕೋಟಿ ಕರ್ನಾಟಕಕ್ಕೆ ಶಿಫಾರಸು ಮಾಡಿದ್ದಾರೆ ಸ್ಪೆಷಲ್ ಗ್ರಾಂಟ್. ಆಯ್ತು ಮೇಡಮ್, ಈಗ ಇದರಲ್ಲಿ ಇದ್ದಿದ್ದ 5,495 ಕೋಟಿ ಈ ರಿಪೋರ್ಟ್ಗೆ ಬರಲಿಲ್ಲ, ಒಪ್ಕೊಳ್ಳೋಣ. ಇದರಲ್ಲಿ 6,000 ಕೋಟಿ ಇದೆಯಲ್ಲ ಫೈನಲ್ ರಿಪೋರ್ಟ್ ಅಲ್ಲಿ, 6,000 ಕೋಟಿಯಲ್ಲಿ 6 ಪೈಸಾನಾದ್ರೂ ಕೊಟ್ಟಿದ್ದೀರಾ ತಾವು?
ಹಣಕಾಸು ಆಯೋಗದ ಶಿಫಾರಸನ್ನ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ತಿರಸ್ಕರಿಸಿದೆ ಅಂತ ಕೃಷ್ಣ ಬೈರೇಗೌಡ ಹೇಳಿದ್ರು. ನಾವು ಸೆಪ್ಟೆಂಬರ್ 13ರಂದು ಅಂದ್ರೆ 1.5 ತಿಂಗಳು ಮೊದಲೇ ಬರ ಘೋಷಣೆ ಮಾಡಿದ್ದೇವೆ. ಸೆಪ್ಟೆಂಬರ್ 23ರಂದು ಮನವಿಯನ್ನ ಸಲ್ಲಿಸಿದ್ದೀವಿ. ಆದ್ರೆ ಸರಿಯಾದ ಸಮಯಕ್ಕೆ ಸಲ್ಲಿಸಿದ್ರೆ ನಾವು ಕೇಂದ್ರದ ತಂಡವನ್ನ ರಾಜ್ಯಕ್ಕೆ ಕಳಿಸ್ತಿದ್ದೆವು ಅಂತ ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಆದ್ರೆ ಅಕ್ಟೋಬರ್ 4ರಿಂದ ಅಕ್ಟೋಬರ್ 9ರವರೆಗೆ ಸೆಂಟ್ರಲ್ ಟೀಮ್ ಬಂದು ಹೋಗಿದೆ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ. ಸೆಂಟ್ರಲ್ ಟೀಮ್ನವರು ಸಿಎಂ ಮತ್ತು ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ, ಯಾರೋ ಬರೆದು ಕೊಟ್ಟಿದ್ದನ್ನ ಅವ್ರು ಹೇಳಿದ್ದಾರೆ ಅಂತ ಟೀಕೆ ಮಾಡಿದ್ರು. ಬರ ಪರಿಹಾರಕ್ಕಾಗಿ ಡಿಸೆಂಬರ್ 20ರಂದು ಗೃಹ ಸಚಿವರನ್ನ ಭೇಟಿ ಮಾಡಿದ್ದೆವು, ಡಿಸೆಂಬರ್ 23ರಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು ಅಮಿತ್ ಶಾ. ಈಗ ಸುಳ್ಳು ಹೇಳ್ತಾ ಇದ್ದಾರೆ, ಕರ್ನಾಟಕದ ರೈತರ ಮೇಲೆ ಯಾಕಿಷ್ಟು ದ್ವೇಷ ಅಂತ ಪ್ರಶ್ನೆ ಮಾಡಿದ್ರು.
ಆವತ್ತು ಇವತ್ತು ಇನ್ನೊಂದು, ನಾನು ಮಾನ್ಯ ಗೃಹ ಸಚಿವರು ಇಲ್ಲಿ ಬಂದು ಏನೇನೋ ಹೇಳ್ಬಿಟ್ಟು ಹೋಗಿದ್ದಾರೆ, 3 ತಿಂಗಳು ಲೇಟ್ ಆಗಿ ಕೊಟ್ಟಿದ್ದಾರೆ ಅಂತ. ಆವತ್ತು ನಾವು ಹೋಗಿ ಮುಖ್ಯಮಂತ್ರಿಗಳು ಹೇಳಿದ್ರು, ಸಿ ಮಿಸ್ಟರ್ ಶಾ, ಈ ತರ ಬರಗಾಲ ಆಗಿದೆ, ನಾವು ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಮೆಮೊರಾಂಡಮ್ ಮೇಲೆ ನಿಮ್ಮ ಸೆಂಟ್ರಲ್ ಟೀಮು ವಿಸಿಟ್ ಮಾಡಾಗಿದೆ, ಅವರ ರೆಕಮೆಂಡೇಶನ್ಸ್ ಎಲ್ಲ ಫೈನಲೈಸ್ ಆಗೋಗಿದೆ, ಅವರು ನಿಮಗೆ ನವೆಂಬರ್ 20ನೇ ತಾರೀಕು ಕಳಿಸ್ಕೊಟ್ಟಿದ್ದಾರೆ. ಈ ಭೇಟಿ ಮಾಡಿದ ದಿನ ಡಿಸೆಂಬರ್ 20ನೇ ತಾರೀಕು, ನಾವು ಒಂದು ತಿಂಗಳಾಗಿದೆ, ತಾವು ಒಂದು ಮೀಟಿಂಗ್ ಡೇಟ್ ಫಿಕ್ಸ್ ಮಾಡಿಬಿಟ್ಟು ದಯವಿಟ್ಟು ಒಂದು ತೀರ್ಮಾನ ತಗೊಂಡು ರೈತರಿಗೆ ಬರಬೇಕಾಗಿರೋ ಪರಿಹಾರ ಬಿಡುಗಡೆ ಮಾಡಿಬಿಡಿ ಅಂತ ನಾವು ಮುಖ್ಯಮಂತ್ರಿಗಳು ಕೇಳಿದ್ರು ಗೃಹ ಸಚಿವರಿಗೆ. ಗೃಹ ಸಚಿವರು ಒಂದೇ ಉತ್ತರ ಕೊಟ್ಟರು ಖಡಕ್ಕಾಗಿ, ಸಿದ್ದರಾಮಯ್ಯಜಿ ಮೇ ಇಸಿ 23 ಡಿಸೆಂಬರ್ 23ನೇ ತಾರೀಕು ನಾನು ಮೀಟಿಂಗ್ ಮಾಡ್ತೇನೆ ಅಂತ ಮಾತು ಕೊಟ್ರು ಅವರು.
ಮೋದಿ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದೀವಿ, ಎಲೆಕ್ಷನ್ ಕಮಿಷನ್ಗೆ ರೆಫರ್ ಮಾಡಿರೋದಾಗಿ ಅಮಿತ್ ಶಾ ಈಗ ಹೇಳ್ತಾರೆ. ಅದಕ್ಕಾದ್ರೂ ಸಾಕ್ಷಿ ತೋರಿಸಿದ್ದಾರಾ ಅನ್ನೋದು ಕೃಷ್ಣ ಬೈರೇಗೌಡ ಪ್ರಶ್ನೆ. ಕರ್ನಾಟಕ ರಾಜ್ಯ ಬರ ಘೋಷಣೆ ವಿಚಾರದಲ್ಲಿ ಅನುಸರಿಸಿದಂತಹ ಕ್ರಮಗಳು ದೇಶದ ಇತರ ರಾಜ್ಯಗಳಿಗೆ ಮಾದರಿ ಅಂತ ಸ್ವತಃ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರನೇ ಹೊಗಳಿರುವಂತಹ ದಾಖಲೆಯನ್ನ ಕೂಡ ಕೃಷ್ಣ ಬೈರೇಗೌಡ ತೋರಿಸಿದ್ರು. ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳಿದ್ರು. 53 ಪೈಸೆ ಕೂಡ ಬಂದಿಲ್ಲ. ಮಹದಾಯಿ ಯೋಜನೆಗೆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಮಾತ್ರ ಬೇಕಾಗಿದೆ, ಆದ್ರೆ ಅದನ್ನೂ ಕೊಡ್ತಾ ಇಲ್ಲ. ಮೇಕೆದಾಟು ವಿಚಾರಕ್ಕೆ DPR ಕಳಿಸಿದ್ದೇವೆ, ಈ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ನಿಂದಲೂ ತಡೆ ಇಲ್ಲ. ಆದ್ರೆ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ತಿಲ್ಲ ಅಂತ ಕೃಷ್ಣ ಬೈರೇಗೌಡ ಆರೋಪ ಮಾಡಿದ್ರು.
5,300 ಕೋಟಿ ಅಪ್ಪರ್ ಭದ್ರಾ ಯೋಜನೆಗೆ ಕೊಡ್ತೇವೆ ಅಂತ ಅನೌನ್ಸ್ ಮಾಡಿರೋದಿದು ಅವ್ರ budget promise tabled in the parliament. Parliament ಇದನ್ನ ಮಂಜೂರು ಮಾಡಿದೆ. ಒಮ್ಮೆ ಪಾರ್ಲಿಮೆಂಟ್ ಮಂಜೂರು ಮಾಡಿದ್ಮೇಲೆ 5,300 ಕೋಟಿಯಲ್ಲಿ 53 ಪೈಸಾ ಕೂಡ ನೀವು ಕೊಡದೆ ಮಧ್ಯ ಕರ್ನಾಟಕಕ್ಕೆ ಮಾಡಿರುವುದು ಅನ್ಯಾಯ ಅಲ್ವಾ?
Krishna Byregowda ಅವರು ಏನನ್ನ ಕರಾರುವಕ್ಕಾಗಿ ವಿವರಿಸಿದ್ದಾರೋ ಅದು ವಾಸ್ತವ. ಆದ್ರೆ ನಿರ್ಮಲಾ ಸೀತಾರಾಮನ್ ಆಗಲೂ ಈಗಲೂ ಅದದೇ ಸುಳ್ಳುಗಳನ್ನೇ ಹೇಳ್ತಾ ಬಂದಿದ್ದಾರೆ. ಇದ್ರ ಬಗ್ಗೆ ತೀವ್ರ ಹರಿಹಾಯ್ದಿರುವ ಸಿಎಂ ಸಿದ್ದರಾಮಯ್ಯ ಸುಳ್ಳುಗಳ ಮೇಲೇನೆ ರಾಜಕಾರಣ ಮಾಡ್ತಾ ಬಂದಿರುವಂತಹ ಬಿಜೆಪಿಗೆ ಸತ್ಯ ಹೇಳಿ ಅಭ್ಯಾಸ ಇಲ್ಲ ಅಂತ ಹೇಳಿದ್ದಾರೆ. ಈ ಬಗ್ಗೆ ಅವರು ಎಕ್ಸ್ನಲ್ಲಿ ಸರಣಿ ಪೋಸ್ಟ್ಗಳನ್ನ ಮಾಡಿ ಕೇಂದ್ರ ಸರ್ಕಾರದ ಅಸಲಿ ಮುಖವನ್ನ ಬಯಲು ಮಾಡಿದ್ದಾರೆ. ಏಪ್ರಿಲ್ 2ರಂದು ಅಮಿತ್ ಶಾ ಬಂದು ಕೆಲ ಸುಳ್ಳುಗಳನ್ನ ಹೇಳಿ ಹೋಗಿದ್ದಾರೆ. ಈಗ ನಿರ್ಮಲಾ ಅವರು ಬಂದು ಹಳೆಯ ಸುಳ್ಳುಗಳನ್ನ ಪುನರಾವರ್ತಿಸಿದ್ದಾರೆ. ಆದ್ರೆ ಕರ್ನಾಟಕದ ಜನತೆಗೆ ಸತ್ಯ ತಿಳಿದಿದೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮಾಡ್ತಾ ಇರುವಂತಹ ಅನ್ಯಾಯಗಳು ಮನದಟ್ಟಾಗಿವೆ ಅಂತ ಹೇಳಿದ್ದಾರೆ. ತಮ್ಮ ತಪ್ಪನ್ನ ಮುಚ್ಕೊಳ್ಳೋದಿಕ್ಕೆ ಸಚಿವೆ ನಿರ್ಮಲಾ ಸೀತಾರಾಮನ್ ಸುಳ್ಳು ಹೇಳ್ತಾ ಇದ್ದಾರೆ. 15ನೇ ಹಣಕಾಸು ಆಯೋಗ ತನ್ನ ಮೊದಲ ವರದಿಯಲ್ಲಿ ಶಿಫಾರಸು ಮಾಡಿದಂಥ ರೂಪಾಯಿ 5,495 ಕೋಟಿ ಪರಿಹಾರದ ಉಲ್ಲೇಖ ಅಂತಿಮ ವರದಿಯಲ್ಲಿ ಇಲ್ಲ ಅಂತ ಸಚಿವರು ಹೇಳಿರುವುದು ಸತ್ಯಕ್ಕೆ ದೂರವಾದದ್ದು. 15ನೇ ಹಣಕಾಸು ಆಯೋಗ ಪ್ರಾಥಮಿಕ ಮತ್ತು ಅಂತಿಮ ವರದಿಯನ್ನ ನೀಡಿಲ್ಲ. 2020-21ರಲ್ಲಿ ಒಂದು ವರ್ಷಕ್ಕೆ ಸೀಮಿತವಾದ ವರದಿಯನ್ನ ನೀಡಿದಂಥ ಹಣಕಾಸು ಆಯೋಗ 2021-26ರ ಅವಧಿಗೆ ಎರಡನೇ ವರದಿಯನ್ನ ನೀಡಿತ್ತು. ಮೊದಲ ವರದಿಯ ಯಾವ ಅಂಶಗಳನ್ನು ಎರಡನೇ ವರದಿಯಲ್ಲಿ ಸೇರಿಸಿಲ್ಲ. ಈ ಸತ್ಯವನ್ನು ಹಣಕಾಸು ಸಚಿವರು ಬಚ್ಚಿಟ್ಟು ಸುಳ್ಳು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಬರ ಪರಿಹಾರಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ರೂಪಾಯಿ 697 ಕೋಟಿ ನೀಡಿದೆ ಅಂತ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಆದರೆ ಇಷ್ಟು ಹೇಳುವಾಗ ನಿಜವಾದ ಸತ್ಯವನ್ನ ಬಚ್ಚಿಟ್ಟಿದ್ದಾರೆ. ಪ್ರಕೃತಿ ವಿಕೋಪದ ಪರಿಹಾರಕ್ಕೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಎರಡು ನಿಧಿಗಳಿವೆ. ಮೊದಲನೆಯದು SDRF, ಎರಡನೆಯದು NDRF. ಸಾಮಾನ್ಯ ಸ್ವರೂಪದ ಪ್ರಕೃತಿ ವಿಕೋಪಕ್ಕೆ SDRFನಿಂದ ಪರಿಹಾರ ನೀಡಲಾಗತ್ತೆ. ನಮ್ಮ ರೈತರಿಗೆ ಆಗಿರುವಂತಹ ನಷ್ಟ ರೂಪಾಯಿ 37,000 ಕೋಟಿಗೂ ಹೆಚ್ಚಿನದಾಗಿದೆ. ಕೇಂದ್ರ ಸರ್ಕಾರದಿಂದ ನಾವು ಕೇಳ್ತಾ ಇರುವಂತಹ ಪರಿಹಾರ ಕೇವಲ ರೂಪಾಯಿ 18,171 ಕೋಟಿ. ಈ ಪರಿಹಾರವನ್ನ NDRFನಿಂದಲೇ ಕೊಡಬೇಕಾಗತ್ತೆ. ಈ ಸತ್ಯವನ್ನ ನಿರ್ಮಲಾ ಸೀತಾರಾಮನ್ ಬಚ್ಚಿಡ್ತಿದ್ದಾರೆ ಅಂತ ಸಿದ್ದರಾಮಯ್ಯ ಆರೋಪ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರು ಮತ್ತೆ ಮತ್ತೆ ಬಂದು ಸುಳ್ಳು ಹೇಳುವಂತಹ ಶ್ರಮವನ್ನ ತೆಗೆದುಕೊಳ್ಬೇಡಿ. ಒಂದೇ ಒಂದು ಬಾರಿ ಮುಖಾಮುಖಿ ಚರ್ಚೆಗೆ ಬಂದುಬಿಡಿ. ರಾಜ್ಯದ 6.5 ಕೋಟಿ ಜನತೆಯ ಸಮಕ್ಷಮದಲ್ಲಿ ಬಹಿರಂಗ ಚರ್ಚೆಯಲ್ಲಿ ಪಾಲ್ಗೊಳ್ಳುವಂತಹ ಪುಣ್ಯದ ಕೆಲಸವನ್ನ ಮಾಡಬಿಡಿ. ಯಾರದ್ದು ಸತ್ಯ ಯಾರದ್ದು ಸುಳ್ಳು ಅನ್ನೋದನ್ನ ಜನರೇ ತೀರ್ಮಾನ ಮಾಡಲಿ ಅಂತ ಸಿಎಂ ಸಿದ್ದರಾಮಯ್ಯ ಸವಾಲ್ ಹಾಕಿದ್ದಾರೆ. ಇಂತಹದೊಂದು ದಿಟ್ಟ ಸವಾಲನ್ನು ಹಾಕಬಲ್ಲಂತಹ ವಾಸ್ತವದ ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಇದೆ. ಆದ್ರೆ ಬಹಿರಂಗ ಚರ್ಚೆಗೆ ಬರೋದಕ್ಕೆ ಹೆದರಿ ಓಡ್ ಹೋಗುವಷ್ಟು ಸುಳ್ಳುಗಳ ಮೇಲೆ ಮೋದಿ ಸರ್ಕಾರ ನಿಂತಿದೆ. ಒಂದು ಸುಳ್ಳನ್ನ ಮುಚ್ಚೋದಕ್ಕೆ ಮತ್ತೊಂದು ಸುಳ್ಳು, ಅದಕ್ಕಾಗಿ ಇನ್ನೊಂದು ಸುಳ್ಳು, ಹೀಗೆ ಸುಳ್ಳುಗಳನ್ನೇ ಹೇಳ್ತಾ ಅದಕ್ಕೆ ನಿಜಾನೇ ಪೂರ್ತಿ ಮರ್ತು ಹೋಗ್ಬಿಟ್ಟಿದೆ. ಭಯ ಬೀಳದೆ ಇನ್ನೇನಾಗೋಕ್ ಸಾಧ್ಯ? ಜನರ ಮುಂದೆ ಅಸಲಿ ಮುಖ, ಮೋಸದ ಮುಖ, ದ್ವೇಷದ ಮುಖ ಬಯಲಾಗಿ ಹೋಗಿದೆ ಅನ್ನುವಂತಹ ಭಯನೇ ಅದನ್ನ ಈಗ ಕಾಡ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.